We are here because of our young leader. He is the coordinator. You might have seen in your uh, WhatsApp messages. Sunil Devredi, he is from 2005. He is our uh, young leader. Welcome you on behalf of all the alumni to this Punar Milana function. My dear friends, you know the ಬಹುಶಃ ತಮಗೆಲ್ಲರಿಗೆ ಕೆ ಎಲ್ ಎಸ್ ಸೊಸೈಟಿ ಕೊಟ್ಟು ಆದ್ರೂ ಒಂದು ಎರಡೇ ನಿಮಿಷ ಹೇಳ್ತಾನೆ ಯಾಕಂದ್ರೆ ನಾವು ಬಹಳ ಮಾತಾಡೋದಲ್ಲ ನಮ್ದು ಒಂದ್ ನಮ್ ಎಲೆಕ್ಟ್ರಿಕ್ ಸೌಂಡ್ ಇರೋದಲ್ಲ ಆದ್ರೂ ಓಡ್ತಿರ್ತೈತಿ ಹೆಚ್ಚಿಗೆ ಮಾತಾಡೋದ ಒಂದು ಎರಡೇ ನಿಮಿಷ ತಮಗೆಲ್ಲರಿಗೂ ತಿಳಿದವ್ರ ಹಾಗೆ ನಮ್ಮ ಕೆ ಎಲ್ ಇ ಸಂಸ್ಥೆ ಹತ್ತೊಂಬತ್ ನೂರ ಹದಿನಾರರಲ್ಲಿ ಸ್ಟಾರ್ಟ್ ಆಯ್ತು ನಮ್ಮ ಚೇರ್ಮನ್ ಸರ್ ಪ್ರಭಾಕರ್ ಕೋರಿ ಸರ್ ಇನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಅಲ್ಲಿ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅವರು ಚೇರ್ಮನ್ ಆಗಿ ನೂರ ಎಂಬತ್ನಾಲ್ಕರಲ್ಲಿ ಅಧಿಕಾರ ಸ್ವೀಕರಿಸಿದ್ರು ಅವರು ಚೇರ್ಮನ್ ಆಗಿ ಕೆ ಎಲ್ ಎ ಸೊಸೈಟಿಗೆ ಇಲೆಕ್ಟ್ ಆದಾಗ ನಮ್ಮ ಕೆ ಎಲ್ ಎ ಸಂಸ್ಥೆಯ ವಿದ್ಯಾಸಂಸ್ಥೆಗಳು ಮೂವತ್ತೆಂಟು ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಎರಡು ಸಾವಿರ ನಮ್ಮ ಸ್ಟಾಫ್ ಕೆ ಎಲ್ ಎ ಸೊಸೈಟಿಯಲ್ಲಿ ಕೆಲಸ ಮಾಡುತ್ತಿದ್ದರು ಅಂದಿನ ಬಜೆಟ್ ಒಂಬತ್ತು ಕೋಟಿ ರೂಪಾಯಿ ವಾರ್ಷಿಕ ಬಜೆಟ್ ಒಂಬತ್ತು ಕೋಟಿ ರೂಪಾಯಿ ಇಂದು ಒಟ್ಟು ಮೂರು ನೂರ ಹತ್ತು ವಿದ್ಯಾಸಂಸ್ಥೆಗಳು ಒಂದು ಲಕ್ಷ ಎಂಬತ್ತು ಸಾವಿರ ವಿದ್ಯಾರ್ಥಿಗಳು ಎಂಬತ್ತು ಸಾವಿರ ಟೀಚರ್ಸ್ ಅಂಡ್ ಎಂಪ್ಲಾಯೀಸ್ ವರ್ಕಿಂಗ್ ಇನ್ ಎ ಕೆ ಎಲ್ ಇ ಸೊಸೈಟಿ ದ ಕೆ ಎಲ್ ಇ ಸೊಸೈಟಿ ದ ಆನ್ಯುವಲ್ ಬಜೆಟ್ ಈಸ್ ತ್ರೀ ಥೌಸಂಡ್ ಒನ್ ಹಂಡ್ರೆಡ್ ಫಿಫ್ಟಿ ಕ್ರೋರ್ ರುಪೀಸ್ ಪರ್ ಎನ್ ಎಂ ದಿಸ್ ಇಸ್ ದ ಬಜೆಟ್ ಆಫ್ ಕೆಎಲ್ಇ ಸೊಸೈಟಿ ಮಹಾತ್ಮರು ಹೇಳ್ತಾರಂತ ಒಟ್ಟ ಕುದುರೆಯನ್ನು ಏರಿ ಗಡಿ ದಾಟದವನು ವೀರನೋ ಅಲ್ಲ ಶೂರನೋ ಅಲ್ಲ ಅಂತ ಹಾಗೆ ಈ ಕೆ ಎಲ್ ಇ ಸಂಸ್ಥೆ ನಮ್ಮ ಚೇರ್ಮನ್ ಸರ್ ಕೈಯಾಗ ಎಂಬತ್ನಾಲ್ಕರಾಗ ಕೊಟ್ಟಾಗ ಆ ಕುದುರೆಯನ್ನು ಏರಿ ಗಡಿ ಅಷ್ಟೇ ಅಲ್ಲ ಸಾಗರದಾಚೆಗೆ ಕೈಯಲ್ಲಿ ಸೊಸೈಟಿ ಹೋಗಿದ್ದಾರೆ ಅದು ತುಂಬಾ ಹೆಮ್ಮೆ ಅನಿಸ್ತಾ ಇದೆ ಈಗ ನಮ್ಮ ಮಹಾವಿದ್ಯಾಲಯಕ್ಕೆ ಬರ್ತವೆ ತಮಗೆಲ್ಲ ತಿಳಿದಿರುವ ಹಾಗೆ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಸ್ಥಾಪನೆಯಾದ ಈ ವಿದ್ಯಾಸಂಸ್ಥೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಯೂನಿವರ್ಸಿಟಿ ಕ್ಲಾಸ್ ಇದೇ ನಮ್ಮ ಕ್ಯಾಂಪಸ್ ನಲ್ಲಿ ಎಮ್ ಕಾಂ ಕ್ಲಾಸ್ ನಡೀತಾ ಇದ್ವು ಅದು ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ ನೆಕ್ಸ್ಟ್ ಎರಡು ಸಾವಿರದ ಏಳರಲ್ಲಿ ತಮಗೆಲ್ಲರೂ ತಿಳಿದರು ಹಾಗೆ ನಮ್ಗೆ ಎಂ ಕಾಮ್ ಸ್ಟಾರ್ಟ್ ಮಾಡಿದ್ವಿ ಎರಡು ಸಾವಿರದ ಏಳರಲ್ಲಿ ನ್ಯಾಕ್ ಕ್ರೆಡಿಷನ್ ಅಂತ ಅದು ಎರಡು ಸಾವಿರದಿಂದ ನಾಲ್ಕು ಸ್ಟಾರ್ಟ್ ಆಯ್ತು ಪ್ರೊಫೆಸರ್ ಬಿ ಎಸ್ ಸಿಲುಮಣೀಸ್ವರ್ ಅವರಿದ್ದಾಗ ಎರಡು ಸಾವಿರದ ನಾಲ್ಕರಲ್ಲಿ ಈ ವಿದ್ಯಾಸಂಸ್ಥೆ ನ್ಯಾಯಕಿಗೆ ಹೋದಾಗ ಈ ವಿದ್ಯಾಸಂಸ್ಥೆ ಈ ಗ್ರೇಡ್ ಪಡ್ಕೊಂಡು ಗಾಟ್ ಈ ಗ್ರೇಡ್ ಫ್ರಾಮ್ ದಿ ನ್ಯಾಕ್ ಇನ್ಸ್ಟಿಟ್ಯೂಟ್ Next second act we faced in 2009 under the leadership of our Nataraj sir. And also in the second cycle also we got an A grade. And third cycle in 2015, again we got a A grade. There was no plus plus. Here. After 2015, there was a plus plus system. Again in fourth cycle under my leadership, we faced the NAC. We got a double plus grade. ಈಸ್ ದ ವಿತ್ ಆಫ್ ಆಲ್ ದಿ ಮೈ ಸ್ಟಾಪ್ ಮೆಂಬರ್ಸ್ ಮೈ ಡಿಯರ್ ಟಿಲ್ ಟುಡೇ ಇವತ್ತಿನವರೆಗೆ ನಮ್ಮ ಮಹಾವಿದ್ಯಾಲಯದಲ್ಲಿ ಒಂದು ನೂರ ಹನ್ನೆರಡು ರ್ಯಾಂಕ್ ಬಂದಿದ್ದಾವೆ ಸ್ವಲ್ಪ ನಮ್ಮ ಕಾಲೇಜ ಬಗ್ಗೆ ಒಂದು ಎರಡೇ ನಿಮಿಷ ಹೇಳ್ತೇನೆ ಒಂದ್ ನೂರ ಹನ್ನೆರಡು ರ್ಯಾಂಕ್ ಬಂದಿದ್ದಾವೆ ಇಲ್ಲಿವರೆಗೆ ಹತ್ತೊಂಬತ್ತು ನೂರ ಐವತ್ತರಿಂದ ಇಪ್ಪತ್ತು ಇಪ್ಪತ್ಮೂರರವರೆಗೂ ಪ್ರತಿ ವರ್ಷ ಹದಿನಾಲ್ಕು ಅಥವಾ ಹದಿನೈದು ಯೂನಿವರ್ಸಿಟಿ ಬ್ಲೂ ಇರ್ತಾವೆ ಪ್ರತಿ ವರ್ಷನು ನ್ಯಾಷನಲ್ ಇಂಟರ್ ನ್ಯಾಷನಲ್ ನಮ್ಮ ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ತಾರೆ ಲಾಸ್ಟ್ ಇಯರ್ ಇನ್ನು ಮುಂಬೈ ಐಐಟಿ ಒಳಗೆ ಒಂದು ಫೆಸ್ಟ್ ಇತ್ತು ನಮ್ಮ ಟೆನ್ ಸ್ಟೂಡೆಂಟ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಕಳಿಸ್ಕೊಟ್ಟಿದ್ದೆ ದೇರ್ ಆರ್ ಟೂ ಹಂಡ್ರೆಡ್ ಟೀಮ್ಸ್ ಆರ್ ಪಾರ್ಟಿಸಿಪೇಟೆಡ್ ಇನ್ ಎ ನ್ಯಾಷನಲ್ ಇವೆಂಟ್ ಅವರ್ ಸ್ಟೂಡೆಂಟ್ ಟೀಮ್ ಅಂಡರ್ ಟಾಪ್ ಟೆನ್ ದೇ ಆರ್ ಕಾಂಪೀಟ್ ವಿತ್ ಐ ಐ ಟಿ ಪೀಪಲ್ ಅಂಡ್ ಆಲ್ಸೋ ದಿಸ್ ಇಯರ್ ಒನ್ ಅವರ್ ಎನ್ ಸಿ ಕ್ಯಾಡೆಟ್ ಇಸ್ ಅಲ್ಲಿ ಆಲ್ಸೋ ಒನ್ ಮೋರ್ ಸ್ಟೂಡೆಂಟ್ ಫ್ರಾಮ ಎನ್ ಎಸ್ ಎಸ್ ಒನ್ ಮೋರ್ ಸ್ಟೂಡೆಂಟ್ ಫ್ರಾಮ್ ಎನ್ ಎನ್ ಎಸ್ ಎಸ್ ಸಿಎಸ್ಟೆಡ್ ಆರ್ಡಿ ಪರೇಡ್ ಎಟ್ ಬೆಳೂರು ಮೈ ಡಿಯರ್ I conclude sir, this is the brief report of KLA Society and JJ College of Commerce. I welcome you once again to this phenomenal function on behalf of all the alumni and staff of JJ College of Commerce. Ublee, thank you, thank you. So beautifully capturing the activities of the KLA Society, dear alumnas. Welcome to the grand celebration of the diamond jubilee of the legendary historic and iconic KLE societies Jagatguru Gangadhar College of Commerce, which we popularly call as JG College of Commerce. As we mark 75 glorious years of excellence, we make pride in our journey from 1947, a year that also saw India's independence, to this momentous occasion Marching towards our centenary celebration shortly, Ayushvendra Dubashapai, a proud 1992 batch alumnus, extend a warm and heartfelt welcome to all the alumni, right from the first graduating batch of 1950 to the most recent batch of 2024. This is a nostalgic homecoming, a movement to revisit our temple of knowledge. ಇನ್ ಆರ್ ಕಲ್ಚರ್ ಟೆಂಪಲ್ ಆಫ್ ನಾಲೆಜ್ ಥ್ರೂ ದಿಸ್ ವಿಚ್ ಮುಂಜಾನೆಯ ಮಂಜು ಪುಷ್ಪಕ್ಕೆ ಮುತ್ತಿಕ್ಕಿ ಭಾಸ್ಕರನ ಸ್ವಾಗತಿಸುವಂತೆ ಪ್ರೀತಿ ಮತ್ತು ಗೌರವದ ದ್ಯೂತಕವಾದ ಪುಷ್ಪ ಗುಚ್ಛವನ್ನ ಈಗ ಸಮರ್ಪಿಸುವ ಸಮಯ ಮುಖ್ಯ ಅತಿಥಿಗಳು ನ್ಯಾಯಾಧೀಶರು ಶ್ರೀ ಸುಭಾಷ್ ಅಡಿ ವಿಶ್ರಾಂತ ನ್ಯಾಯಮೂರ್ತಿಗಳು ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರು ವಿಶ್ರಾಂತ ಲೋಕಾಯುಕ್ತರು ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಮತ್ತು ಅಧ್ಯಕ್ಷರು ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಇವರಿಗೆ ನಮ್ಮ ಮಹಾವಿದ್ಯಾಲಯದ ವಿಶ್ರಾಂತ ಪ್ರಾಚಾರ್ಯರಾದ ಡಾಕ್ಟರ್ ಡಿ ವಿ ಸರ್ ಇವರಿಂದ ಜೋರಾದ ಪಾಳೆಯ ಮೂಲಕ ಮುಖ್ಯ ಅತಿಥಿಗಳಿಗೆ ಪುಷ್ಪ ಗುಚ್ಛವನ್ನ ನೀಡಿ ಗೌರವಿಸುವ ಸಮಯ ತಮಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ ಈ ಸಮಾರಂಭದ ಉದ್ಘಾಟನೆಯನ್ನ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪ ಹರತು ಮೇ ಪಾಪಂ ದೀಪಂ ಜ್ಯೋತಿರ್ ನಮಸ್ತುತೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಜ್ಞಾನದ ಸಂಕೇತವಾದ ದೀಪವನ್ನ ಬೆಳಗುವ ಮೂಲಕ ಈ ಸಮಾರಂಭಕ್ಕೆ ಚಾಲನೆ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಮುಖ್ಯ ಅತಿಥಿಗಳಾದ ಶ್ರೀ ಸುಭಾಷ್ ಅಡಿ ದೀಪವನ್ನ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಂತ ಹೇಳಿ ವಿನಂತಿ ಮುಖ್ಯ ಅತಿಥಿಗಳು ಜ್ಞಾನದ ಸಂಕೇತವಾದ ದೀಪವನ್ನ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಇದ್ದಾರೆ ಹಚ್ಚೋಣ ಬನ್ನಿ ಸ್ನೇಹಿತರೆ ಜ್ಞಾನದ ದೀಪವನ್ನು ಹೋಗ ಲಾಡಿಸೋಣ ಅಂಧಕಾರವನ್ನು ಬನ್ನಿ ಸ್ನೇಹಿತರೆ ಜ್ಞಾನದ ದೀಪವನ್ನು ಹೋಗ ಲಾಡಿಸೋಣ ಅಂಧಕಾರವನ್ನು ಬೆಳಗಿಸೋಣ ನಮ್ಮೆಲ್ಲರ ಮನೆ ಮನದ ಸುಂದರ ಸಮಾರಂಭ ಉದ್ಘಾಟಗೊಳ್ತಾ ಇದೆ ಜೋರಾದ ಚಪ್ಪಾಳೆಯ ಮೂಲಕ എന്നാണ് ഞാൻ നിരത്തി जगत के Gradle ആയി ശുഭകരവേലി 3000 രാജ്യതാനം ഭൂവാകി കൊത്താണ് ഇതിൻ മഹഷാ ഓ ഈ ഏകമരി ദോപ്പർ ഇതിനെ മലയാളം ബോസ് നേവ അച്ചക്ക കാന അന്തരാന്തര ദേശ പരിശോധിച്ച നമ്മൾ സബ്സെറ്റാണ് ആയോ എന്നല്ല വിലയുന്ന ಅಲ್ಪ ಭಾಷವನ್ನು ಪ್ರಾರಂಭಿಸುತ್ತಿದ್ದೇನೆ ಆದರೆ ಕೇರಿ ಸಂಸ್ಥೆಯ ಜಗತ್ತು ಬೆಳಗಾವರ ವಿದ್ಯಾಲಯದಲ್ಲಿ ಇವತ್ತಿನ ಈ ದಿನ ಐ ಸಿ ಆರ್ಥಿಕ ಎಪ್ಪತ್ತೈದು ಎಪ್ಪತ್ತೈದು ವರ್ಷ ವ್ಯಾಸಂಗ ಮಾಡಿದ ಎಪ್ಪತ್ತೈದು ವರ್ಷ ವ್ಯಾಸಂಗ ಮಾಡಿದ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಸೇಯ ಸಂವಿಧಾನವಿದು ಈ ಸ್ನೇಹ ಸಮ್ಮೇಳನಕ್ಕೆ ನಮ್ಮೆಲ್ಲರಿಗೆ ಹೋಗುವ ನಮ್ಮ ಹೂಗಟ್ಟರೆ ಎಲ್ಲರ ಹಳೆಯ ಸ್ನೇಹಿತರು ಬಂದು ಸಮ್ಮೇಳನವನ್ನು ಮಾಡಿದ ಕಾರ್ಯ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಹಾಗೂ ಈ ಪುನರ್ಮೇಲನ ಕಾರ್ಯಕ್ರಮಕ್ಕೆ ಆಗಮಿಸಿದ ವೇದಿಕೆ ಮೇಲೆ ಆ ಮುಖಾಸ್ಪತ್ರೆಗಳ ಹತ್ತಿರಗಳಿಗೆ ನಮ್ಮ ಸಿನ್ಯ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಸುಭಾಷ್ ಅಡಿ ಅವರೇ ಹಾಗೂ ನಮ್ಮ ಕೆ ಜಿ ಸಂಸ್ಥೆ ಕಾರ್ಯಾಧ್ಯಕ್ಷರಾದ ಪ್ರಭಾಕರ್ ಕೋದರು ಹೀಗೆ ಒಂದು ಸ್ವಲ್ಪ ಹೊತ್ತಿನಲ್ಲಿ ಬರ ಬರುತ್ತಾರೆ ಅವರು ಬರ್ತೇವೆ ಎಂದು ವಿಶ್ವಾಸವನ್ನು ಕೊಟ್ಟಿದ್ದಾರೆ ನಮಗೆ ಅವರು ಬರುತ್ತಾರೆ ಅವರೆಲ್ಲರಿಗೂ ಹಾಗೂ ನಮ್ಮ ವೇದಿಕೆ ಮೇಲೆ ಇನ್ನೂ ಹರಿಯಾಣ ಎಪ್ಪತ್ತಾರು ವರ್ಷದ ಹರಿಯಾಣ ಬಾಬಾ ಬಸೋದ್ ಹಾಗೂ ನಮ್ಮ ಪ್ರಾಂತ್ಯಪಾಲರದ ಕಾಲೇಜಿನ ವಿದ್ಯಾಲಯ ಉಪಾಧ್ಯಪಾಲರ ಎಸ್ ಎಲ್ ಪಟೀಲ್ ಅವರೇ ಹಾಗೂ ಶ್ರೀ ಪದವಿ ಪೂರ್ವ ಪದವಿ ಪೂರ್ವ ವಿಶ್ವವಿದ್ಯಾಲಯದ ದತ್ತು ಅವರೇ ಹಾಗೂ ನಮ್ಮ ಕೋರ್ಟಿಂಗಾದ ಸುಮಾರು ಸುದೀರ್ ಅಡ್ಡಿಯವರೇ ಎಲ್ಲರೂ ನಮ್ಮ ಸಂಸ್ಥಾನ ನಾವು ಹೋಗೋದಂತೆ ಎಲ್ಲ ಸೇರಿದ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಹಳೆ ಕಾಲದಲ್ಲಿ ನಮ್ಮ ಸುಖಾಟನ್ನು ನೋಡುತ್ತೇನೆ ಸಂಸ್ಥೆಗಳು ನಾವೆಲ್ಲ ಕಲೆದ ನಾವೆಲ್ಲ ಕಲೆದ ಸೌಭಾಗ್ಯ ಶಾಲೆಗಳು ಐತಿ ಸಂಘವನ್ನು ಹೊರಗೊಂಡ ಇಂತ ಸರಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕನೇ ವಿಷಯದಲ್ಲಿ ವ್ಯಾಚರಣೆ ಮಾಡಿ ಇದು ಸ್ಥಾನಿಕ ಮಂಡಳಿಯ ಸದಸ್ಯರಾಗಿ ಹಾಗೂ ಕಮ ಅಸೋಸಿಯೇಷನ್ ವಾರ್ಷಿಕ ಅಸೋಸಿಯೇಷನ್ ಅಧ್ಯಕ್ಷರಾಗಿ ನಾವು ಬಹಳ ಖುಷಿಯಾಗುತ್ತದೆ ಹಳೆಯ ವಿದ್ಯಾರ್ಥಿ ನಾವು ಹಳೆ ವಿದ್ಯಾರ್ಥಿ ಸಂಘವು ಸುಮಾರು ಹತ್ತೊಂಬತ್ತು ನೂರ ಐವತ್ತನೇ ಇಂಟೀಟ್ ಆರಂಭವಾಗಿತ್ತು ಹದಿನೈದು ಜೂನ್ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪ್ರಾರಂಭವಾಗಿ ಹತ್ತೊಂಬತ್ತು ನೂರ ಐವತ್ತನೇ ಇಂಟ್ರಿಗೆ ನಮ್ಮ ಅರಮನೆ ಸಂಘವು ಸ್ಥಾಪಿತವಾಯಿತು ಸಾಕಿತವಾಯಿತು ಈ ಈ ಸಂಘದಿಂದ ನಾವು ಹಳೆ ವಿದ್ಯಾರ್ಥಿಗಳಿಗೆ ನಾವು ಹಳೆ ವಿದ್ಯಾರ್ಥಿಗಳಿಗೆ ಸಂಘದ ಮೊದಲ ಅಧ್ಯಕ್ಷರಾದ ಭೂಮಿ ಬದರ್ ஆமே நானும் அமைச்சர் நிர்வகிக்கேன் தரே வார்த்தி சிஷகேத்தர பதவி பதிவு பூர்வூர் ஆரம்போத்திர தரவரு காரண எல்லா ஸ்ரேஷன் பட வார்த்தி ஆர்வ சாய்ப்பு சங்க எண்ணி தரே விரிவாக ಆದ ನಂತರ ಈ ಸ್ವಚ್ಛತೆಯನ್ನು ಏರ್ಪಡಿಸಲಾಗಿದೆ ಅದೇ ರೀತಿ ಈ ಸಂಘವು ಪ್ರಯೋಜನ ನಡೆಯಲಿ ಅನೇಕ ವಿಚಾರಕ್ಕೆ ಸಂಘಗಳನ್ನು ಕಾರ್ಯಕ್ರಮವನ್ನು ಮ್ಯಾನೇಜ್ಮೆಂಟ್ಗಳನ್ನು ಮಾಡುತ್ತಿದ್ದೇವೆ ಅಂದರೆ ನಮ್ಮ ಸಂಘವು ಬಂದಿದೆ ಎನ್ನುವುದಕ್ಕೆ ನಮ್ಮ ನಮ್ಮೆಲ್ಲರೂ ಶ್ರೇಷ್ಠ ಕಾರಣ ನಮ್ಮ ಅದೇ ವಿದ್ಯಾರ್ಥಿ ಸಹ ಅನೇಕ ಮಹತ್ವ ಕಾರ್ಯಗಳನ್ನು ಇನ್ನು ಅವತ್ತು ಕೂಡ ಎಪ್ಪತ್ತು ಕಲಿಸಿದರೆ ಮಾತನಾಡ ಶ್ರೀ ಎಸ್ ಎಸ್ ಪಾಟೀಲ್ ಕಲಗಿನ ಈ ಟಿಕೆ ಬರು ಹಾಗೂ ನಮ್ಮ ಆತ್ಮೀಯರು ಎಲ್ಲರೂ ಗಂಭೀರವಾಗಿ ನಿಂತಿದ್ದಾರೆ ಹಾಗೂ ನಮ್ಮ ಈ ಮನೆಗಳಿಗೆ ಎಲ್ಲರಿಗೂ ಹೋಗೋದು ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಹಳೆಯ ವಿದ್ಯಾರ್ಥಿಗಳು ನಮ್ಮ ಕೂಡ ಐವತ್ತರ ವಿದ್ಯಾರ್ಥಿಗಳು ನದಾಯ ಸಾಲಿನಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತೈದು ಐವತ್ತರಲ್ಲಿ ಹರಿಹರ ತೊಂಬತ್ತೊಂಬತ್ತು ವಯಸ್ಸಿನ ಎಸ್ಆರ್ ಜಗದಗುರು ಈಗ ಮಧ್ಯದಲ್ಲಿ ಅವರಿಗೆ ಎರಡು ಜತಕೋಸ್ಗಳನ್ನು ಚಪೋಳಿಯ ಮೂಲಕ ಕಟ್ಟತಕ್ಕನ್ನು ಕೊಡಿಸಿದ್ದೇನೆ ಅಲ್ಲಿ ಇಬ್ಬರು ವಿಜಿ ಎಂಬತ್ತೆಂಟು